ಮಾತ್ರ ಸಾಧ್ಯ. ಆ ಕಣ್ಣು ನಮಗೆ ಜಗತ್ತನ್ನು ತೋರಿಸ್ತದೆ. ಹಿಂದಿನ ಕಾಲದಲ್ಲಿ ಈ ಚಿಕಿತ್ಸೆಯ ವ್ಯವಸ್ಥೆ ಇರಲಿಲ್ಲ. ಆ ಕಾರಣದಿಂದ ಬಹಳಷ್ಟು ಜನ ಜಗತ್ತನ್ನು ನೋಡುವುದನ್ನು ಬಹಳ ಮೊದಲೇ, ಅವರ ಆಯುಷ್ಯ ಬಹಳ ಇದ್ದರೂ ಕೂಡ ಒಂದು ನಲವತ್ತೈದು, ಐವತ್ತು, ಅರವತ್ತು ವರ್ಷದೊಳಗೆ ತಮ್ಮ ಕಣ್ಣಿನ ದೃಷ್ಟಿಯನ್ನು ಕಳ್ಕೊಳ್ತಿದ್ರು. ಚಿಕಿತ್ಸೆ ವ್ಯವಸ್ಥೆ ಇರಲಿಲ್ಲ. ಅವರ ಬದುಕು ಅತ್ಯಂತ ದಯನೀಯವಾದಂತಹ ಸ್ಥಿತಿಯನ್ನು ಆ ವಯಸ್ಸಿನ ನಂತರದಲ್ಲಿ ತಲುಪ್ತಿತ್ತು. ಆದರೆ ಇವತ್ತಿನ ಆಧುನಿಕ ವಿಜ್ಞಾನ ಅವೆಲ್ಲವನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ವಿಜ್ಞಾನ ಮಾಡಿದೆ, ವೈದ್ಯಕೀಯ ವ್ಯವಸ್ಥೆಗಳು ಮಾಡಿದ್ದಾವೆ. ಜನಸಾಮಾನ್ಯರಿಗೆ ಈ ವ್ಯವಸ್ಥೆ ಲಭ್ಯ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇವತ್ತು ಎಲ್ಲ ಭಾಗದಲ್ಲಿಯೂ ಕೂಡ ಈ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಜನರ ವೈಯಕ್ತಿಕ ಬದುಕನ್ನು ಸುಧಾರಣೆ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಅತ್ಯುತ್ತಮವಾದಂತಹ ಕೆಲಸಗಳನ್ನು ಮಾಡ್ತಾ ಇದೆ. ಹಾಗಾಗಿ ನಾನು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಗೆ ಮತ್ತು ಮತ್ತು ಅದರ ಹಿಂದಿರ್ತಕ್ಕಂಥ ಎಲ್ಲ ಆಡಳಿತ ವ್ಯವಸ್ಥೆಗೆ ಜನರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ತಾವೆಲ್ಲ ಚಿಕಿತ್ಸೆಗೋಸ್ಕರ ಇಲ್ಲಿ ಬಂದಿರೋದು, ಬಹಳ ಸಮಯವನ್ನು ನಾನು ತೆಗೆದುಕೊಳ್ಳೋದಿಲ್ಲ. ಆದರೆ ಸಾಂದರ್ಭಿಕವಾಗಿ ಒಂದೆರಡು ಮಾತುಗಳನ್ನು ನಾನು ಹೇಳಲೇಬೇಕಾಗುತ್ತೆ. ನಮ್ಮೂರಲ್ಲಿ ಜಾಲಿ ಮರ ಇದ್ದರೆ ಆ ಜಾಲಿ ಮರಕ್ಕೆ ನಾವು ಕಲ್ಲಡಿಯೋಕ್ಕೂ ಹೋಗೋದಿಲ್ಲ, ಕಡಿಯೋಕ್ಕೂ ಹೋಗೋದಿಲ್ಲ. ಯಾಕೆಂದ್ರೆ ಜಾಲಿ ಮರದಿಂದ ಏನೂ ಪ್ರಯೋಜನ ಇಲ್ಲ. ಮರಳುಗಾಡಿನಲ್ಲೋ, ಪೆಟ್ರೋಲಿಯಂ ಪದಾರ್ಥಗಳು ಬಹಳ ಸಿಗುವಂಥ ಪ್ರದೇಶದಲ್ಲೋ ಆ ಮಣ್ಣಿನ ಗುಣಧರ್ಮಗಳನ್ನು ಅಳವಡಿಸಿಕೊಂಡಿರ್ತಕ್ಕಂಥದ್ದು ಜಾಲಿ ಮರ. ಹಾಗಾಗಿ ನಾವು ಯಾರು ಜಾಲಿ ಮರದ ಸುದ್ದಿಗೆ ಹೋಗೋದೇ ಇಲ್ಲ. ಆದರೆ ನಮಗೆ ಮಾವಿನ ಮರ ಕಂಡ್ರೆ ನಮಗದು ಹಣ್ಣು ಕೊಡ್ತದೆ, ಅದಕ್ಕೆ ನಾವು ಕಲ್ಲಡಿತೇವೆ. ಇದೆಲ್ಲ ಒಂದ್ ಕಡೆ ನಮ್ಮ ರಕ್ತದಲ್ಲೇ ಬಂದಿದೆಯೇನೋ ಅಂತ ಅನ್ನಿಸ್ತದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಧರ್ಮಸ್ಥಳ ಸಂಸ್ಥೆ ಮತ್ತು ಅದರ ಆಡಳಿತ ವ್ಯವಸ್ಥೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಅತ್ಯುತ್ತಮವಾದಂತಹ ಸೇವೆಯನ್ನ ಜನರಿಗೆ ಸಲ್ಲಿಸ್ತಾ ಇರ್ತಕ್ಕಂಥ, ಜನರ ಭಕ್ತಿ ಭಾವನೆಗಳನ್ನ ಅತ್ಯುತ್ತಮ ಮಟ್ಟದಲ್ಲಿ ಇಟ್ಟುಕೊಂಡಿರ್ತಕ್ಕಂಥ, ನಂಬಿಕೆಯನ್ನ ಉಳಿಸ್ಕೊಂಡಿರ್ತಕ್ಕಂಥ ಭಾರತೀಯ ನೆಲದ, ಭಾರತೀಯ ಧರ್ಮದ, ಭಾರತೀಯ ಸಂಸ್ಕೃತಿಯ ಒಂದು ಪ್ರತೀಕ ಧರ್ಮಸ್ಥಳ. ಆ ಧರ್ಮಸ್ಥಳದ ಬಗ್ಗೆ, ಅಲ್ಲಿಯ ಆಡಳಿತ ವ್ಯವಸ್ಥೆ ಬಗ್ಗೆ ಇವರು ಇಷ್ಟೊಂದೆಲ್ಲ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ಈ ನಿರಂತರವಾಗಿ ಒಳ್ಳೆಯ ಹೆಸರನ್ನು ಇಟ್ಕೊಂಡಿದ್ದಾರಲ್ಲ, ಇವರ ಹೆಸರನ್ನು ಕೆಡಿಸೋದು ಹೇಗೆ ಅನ್ನೋ ಕಾರಣಕ್ಕೋಸ್ಕರನೇ ಹಲವಾರು ಶಕ್ತಿಗಳು, ಆ ಶಕ್ತಿಗಳು ರಾಜಕೀಯ ಶಕ್ತಿಗಳು ಇರ್ಬೋದು, ಧಾರ್ಮಿಕ ಶಕ್ತಿಗಳು ಇರ್ಬೋದು, ಅಥವಾ ಇನ್ಯಾವುದೇ ಈ ದೇಶದ ಅಲ್ಲದ ವಿದೇಶಿ ಶಕ್ತಿಗಳು ಇರ್ಬೋದು. ಆ ಶಕ್ತಿಗಳು ಅತ್ಯಂತ ವ್ಯವಸ್ಥಿತವಾಗಿ ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಆ ಸೋಷಿಯಲ್ ಮೀಡಿಯಾವನ್ನು ಹೇಗೆಲ್ಲ ದುರ್ಬಳಕೆ ಮಾಡ್ಕೊಳ್ಬೋದು ಹಾಗೆಲ್ಲ ಮಾಡಿಕೊಂಡು ಇವತ್ತಿನ ಜನರು ಕನ್ಫ್ಯೂಸ್ ಆಗೋ ರೀತಿಯಲ್ಲಿ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇದು ನಮ್ಮೆಲ್ಲರ ಗಮನದಲ್ಲಿರಬೇಕು ಬಂಧುಗಳೇ. ಯಾಕೆ ಅಂದರೆ ಈ ನೆಲದ ಸಂಸ್ಕೃತಿಯ ಧರ್ಮಗಳು, ಹಿಂದೂ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಸಿಖ್ ಧರ್ಮ ಇರ್ಬೋದು, ಅದು ಯಾವ್ಯಾವ ವ್ಯವಸ್ಥೆಗಳು ಅತ್ಯುತ್ತಮವಾದಂಥ ರೀತಿಯಲ್ಲಿ ನಡೀತಾ ಇದ್ದಾವೋ ಆ ವ್ಯವಸ್ಥೆಯನ್ನು ಹಾಳು ಮಾಡಬೇಕು. ಆ ವ್ಯವಸ್ಥೆಯನ್ನು ಹಾಳು ಮಾಡೋದ್ರ ಮುಖಾಂತರವಾಗಿ ಈ ದೇಶದ ಸಂಸ್ಕೃತಿಗೆ, ಈ ಸಂ ಈ ನೆಲದ ಸಂಸ್ಕೃತಿಯನ್ನು ನಾಶ ಮಾಡಬೇಕು ಅಂತ ಕೆಲವು ವಿದೇಶಿ ಶಕ್ತಿಗಳು ಸೇರ್ಕೊಂಡಿದ್ದಾವೆ. ಅದರ ಜೊತೆಗೆ ನಮ್ಮ ದೇಶದ ಕೆಲವು ಶಕ್ತಿಗಳು ಸೇರ್ಕೊಂಡಿದ್ದಾವೆ. ಇದಕ್ಕೆ ನಾವು ಬಲಿಯಾದರೆ, ಇದ್ದಾವೆ ನಮ್ಮ ಧರ್ಮಗಳಲ್ಲೂ ಕೆಲವು ಲೋಪಗಳಿದ್ದಾವೆ ವ್ಯವಸ್ಥೆಗಳಲ್ಲಿ, ಆದರೆ ಇವತ್ತಿನ ಪ್ರಚಾರ ಏನು ನಡೀತಾ ಇದೆ ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಈ ಅಪಪ್ರಚಾರ ವಿರುದ್ಧ ನಾವೆಲ್ಲ ಇದ್ದೇವೆ ಅಂತಕ್ಕಂಥದ್ದನ್ನು ನಾವು ಎದೆ ತಟ್ಟಿ ಹೇಳ್ಬೇಕಾಗಿದೆ. ನಾವು ಈ ಅಪಪ್ರಚಾರವನ್ನು ಸಹಿಸೋದಿಲ್ಲ. ಯಾರು ಧರ್ಮದ ರಕ್ಷಣೆಯ ಪರವಾಗಿದ್ದಾರೋ ಅವರ ಪರವಾಗಿ ನಾವಿರ್ತೇವೆ. ಇವತ್ತು ಮಾಧ್ಯಮಗಳನ್ನು ನೋಡಿ ನೋಡಿ ಸಣ್ಣ ಮಕ್ಕಳ ತಲೆಗೂ ವಿಚಿತ್ರವಾದ ಭಾವನೆಗಳನ್ನು ಬರ್ ತರ್ತಾ ಇದ್ದಾರೆ. ಇದು ಸುಳ್ಳು. ಇದು ನಾನು ಇನ್ನೂ ಮುಂದೆ ಒಂದು ಹೆಜ್ಜೆ ಹೋಗಿ ಹೇಳ್ತೇನೆ, ನೀವು ನಮ್ಮೂರಿನಲ್ಲಿ ಬಂದು ಅಗದ್ರು ಯಾರ್ಯಾರ ಅಪರ ಕಾರ್ಯವನ್ನು ಮಾಡಿರ್ತಾರೋ ಆ ವಸ್ತುಗಳೆಲ್ಲ ಹಾಗೆ ಇರ್ತವೆ. ಇಪ್ಪತ್ತೈದು ವರ್ಷದ ಹಿಂದೆ ಯಾರ್ದು ಅಗದಿದ್ದಾರೆ, ಇದು ಇಂಥವ್ರು ಮಾಡಿದ್ದಾರೆ, ರಾಜೇಶ್ ಮಾಡಿದ್ದಾರೆ, ಲೋಕಣ್ಣ ಮಾಡಿದ್ದಾರೆ, ಇದಕ್ಕೆ ಯಾವುದೇ ಸಾಕ್ಷಿಗಳನ್ನು ಒದಗಿಸೋದಲ್ಲ. ಇದು ಕೇವಲ ಸಮಾಜದಲ್ಲಿ ಅಪಾದನೆಗಳನ್ನು ಕೂರಿಸ್ಲಿಕ್ಕೆ ಮಾಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥಿತವಾದ ಪಿತೂರಿ ಇದು. ಇದ್ರ ವಿರುದ್ಧವಾಗಿ ನಾವೆಲ್ಲ ಇದ್ದೇವೆ. ದಯಮಾಡಿ ಧರ್ಮಸ್ಥಳ ಸಂಸ್ಥೆ, ಪೂಜ್ಯ ಕಾರಂತರು ಮತ್ತು ಅವರ ಆಡಳಿತ ವ್ಯವಸ್ಥೆ ಏನಿದೆ, ಜನರಿಗಾಗಿ ಜನರಿಗೋಸ್ಕರವಾಗಿ ಕೆಲಸ ಮಾಡ್ತಾ ಇದ್ದೇವೆ. ನಿಮ್ಮ ಹಿಂದೆ, ನಿಮ್ಮ ಕೆಲಸಗಳ ಹಿಂದೆ ನಾವೆಂದೂ ಸದಾ ಇರ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಧರ್ಮಸ್ಥಳ ಯೋಜನೆಯ ಮುಖಾಂತರ ಅಪಪ್ರಚಾರ ನಡೆಯುತ್ತಿರುವ ಕುರಿತು ಮಾತನಾಡಿದಂತ ಮಾಜಿ ಪಂಚಾಯತಿಯವರ ಲೋಕ ಲೋಕರಾಜ್ ನಾರಾಯಣ್ ಸರ್ ಅವರಿಗೆ, ಲಕ್ಷ್ಮೀ ಲಕ್ಷ್ಮೀನಾರಾಯಣ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ತಿಳಿಸುತ್ತೇನೆ.
ಕಾರ್ಯಕ್ರಮದ ಕುರಿತಾಗಿ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಯುತ ದಿನೇಶ್ ಆರ್ವಡಿ ಸರ್ ಅವರು ಕಾರ್ಯಕ್ರಮದ ಕುರಿತಾಗಿ ಮಾತನಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ಕಾವಂದರಾದಂಥ ವೀರೇಂದ್ರ ಹೆಗ್ಗಡೆಯವರಿಗೂ ಪೂಜ್ಯ ಅಮ್ಮನವರಿಗೂ ನಮಸ್ಕರಿಸುತ್ತಾ, ಸ್ಥಳದೇವತೆಯಾದಂಥ ವರಸಿದ್ಧಿ ವಿನಾಯಕನನ್ನು ಮನಸ್ಸಲ್ಲಿ ಪ್ರಾರ್ಥಿಸುತ್ತಾ, ಇಂದು ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಈ ಕಾರ್ಯಕ್ರಮದ ಒಂದು ಕಣ್ಣಿನ ದೃಷ್ಟಿಯ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಸಂಘದ ಪದಾಧಿಕಾರಿಗಳೇ ಹಾಗೂ ಸದಸ್ಯರೇ ಹಾಗೂ ಊರಿನ ಗ್ರಾಮಸ್ಥರೇ, ನಮಗೆ ಇಂದು ಅರಳುಗೋಟೆ ಒಂದು ಸುದಿನ ಅಂತ ಹೇಳ್ಬೋದು. ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಮ್ಮ ವೀರೇಂದ್ರ ಹೆಗ್ಗಡೆಯವರು ಬೇಕಷ್ಟು ಹತ್ತಾರು ಕಾರ್ಯಕ್ರಮಗಳನ್ನು ತರುತ್ತಾರೆ. ಒಂದು ಸರ್ಕಾರದಲ್ಲಿ ಏನು ಕಾರ್ಯಕ್ರಮಗಳಿದಾವೋ ಅಷ್ಟೇ ಕಾರ್ಯಕ್ರಮವನ್ನು ನಮ್ಮ ಯೋಜನೆ ಮುಖಾಂತರ ಜನರಿಗೆ ಕೊಡ್ತಾರೆ. ಒಂದು ಕುಡಿಯ ನೀರಿನ ಕೆರೆ ಅಭಿವೃದ್ಧಿಪಡಿಸುವ ಯೋಜನೆ ಇರ್ಬೋದು, ಒಂದು ಈ ಮಧ್ಯವರ್ಜನ ಶಿಬಿರ ಅಂತ ಹೇಳಿದ್ರೆ ಈ ಹತ್ತಾರು ಜನ ಕುಡಿದು ಸಂಸಾರವೇ ಬೀದಿ ಪಾಲಾಗ್ತವೆ. ಅಂತ ಒಂದು ಬೀದಿ ಪಾಲಾದಂತಹ ಸಂಸಾರವನ್ನು ಒಂದು ಉತ್ತಮ ದಾರಿಗೆ ತರಲು ನಮ್ಮ ವೀರೇಂದ್ರ ಹೆಗ್ಗಡೆಯವರು ಮಧ್ಯವರ್ಧನ ಶಿಬಿರದ ಮೂಲಕ ಯಾವುದೇ ಅವರಿಗೆ ಖರ್ಚು ವೆಚ್ಚವಿಲ್ಲದೆ ಅವರ ಸಂಸಾರವನ್ನು ಸರಿಪಡಿಸಿಕೊಡುವಲ್ಲಿ ಶ್ರಮಿ ಶ್ರಮಿಸುತ್ತಾರೆ. ಹಾಗೆಯೇ ಮಹಿಳೆಯರ ಸಬಲೀಕರಣ, ಮಹಿಳೆಯರು ಕೇವಲ ಒಂದು ಮನೆಯಲ್ಲಿ ಕೆಲಸ ಮಾಡಿಕೊಂಡು ಅಥವಾ ಕೂಲಿ ಮಾಡಿಕೊಂಡು ಇರ್ತಿದ್ರು, ಅವರನ್ನು ಮುಖ್ಯವಾಹಿನಿಗೆ ತರುವಲ್ಲಿ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹೆಚ್ಚು ಒತ್ತನ್ನು ಕೊಡುತ್ತೆ ಕೊಡುತ್ತಿದೆ. ಹಾಗೆ ಬಡವರ ಕಲ್ಯಾಣಕ್ಕೆ ಬ್ಯಾಂಕ್ ಬ್ಯಾಂಕ್ಗಳಲ್ಲಿ ಕೆಲವರು ಒಂದು ಏನಂದ್ರೆ ನಮ್ಮಲ್ಲಿ ಯಾವುದಾದ್ರು ಆಸ್ತಿ ಅಥವಾ ಹಕ್ಕುಪತ್ರ ಇಂಥವಿದ್ರೆ ಮನೆ ಕಟ್ಟಿಕೊಳ್ಳೋಕಿರ್ಬೋದು, ಸಾಲ ಆಸ್ತಿಗಳಿಗೆ ಸಾಲ ಇರ್ಬೋದು, ಇಂಥವನ್ನು ಕೊಡ್ತಿದ್ರು. ಆದರೆ ನಮ್ಮಲ್ಲಿ ಅಂಥ ಯಾವುದೇ ಒಂದು ಭದ್ರತೆ ಇಲ್ಲದೆ ಹತ್ತು ಜನರು ಸೇರಿ ಒಂದು ಸಂಘವನ್ನು ಮಾಡಿಕೊಂಡ್ರೆ ಅವರಿಗೆ ಸಾಲವನ್ನು ಕೊಟ್ಟು ಅವರಿಗೆ ಬೈಕ್ ಖರೀದಿರ್ಬೋದು, ವಾಹನ ಖರೀದಿರ್ಬೋದು, ಅವರ ದುಡಿಮೆಗೆ ಒಂದು ವೆಹಿಕಲ್ ಆಟೋ ಅಥವಾ ಓಮಿನಿ ಇಂಥವೆಲ್ಲ ಖರೀದಿ ಮಾಡಿ ಅವರ ಜೀವನ ವೃದ್ಧಿಪಡಿಸಿಕೊಳ್ಳಲು ಹೆಚ್ಚಿನ ಹೆಚ್ಚಿನ ಉತ್ತೇಜನವನ್ನು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಾಡಿಕೊಳ್ಳುತ್ತಿದ್ದೇವೆ. ಇದನ್ನು ಕಂಡು ಸಹಿಸಿಕೊಳ್ಳದೆ ಕೆಲವಷ್ಟು ಅದರ ಬಗ್ಗೆ ಅವಹೇಳನಕಾರಿ ಮಾತುಗಳು ಬರುತ್ತಿದ್ದಾವೆ. ಹಾಗೆ ಕೆಲವರು ಹೇಳ್ತಿದ್ದಾರೆ, ಕೊಟ್ಟ ಸಾಲವನ್ನು ಕಟ್ಟಬೇಡಿ, ಅದರಿಂದ ಅದು ಧರ್ಮಸ್ಥಳ ಸಂಘದಲ್ಲ ಅಂತ ಎಲ್ಲ ಹೇಳ್ತಿದ್ದಾರೆ. ಆದರೆ ದಯವಿಟ್ಟು ಅದು ಬ್ಯಾಂಕಿನ ಮುಖಾಂತರವಾಗಿ ನಮ್ಮ ಯೋಜನೆ ಯೋಜನೆಯವರು ಕೊಡಿಸುತ್ತಿದ್ದಾರೆ. ನಮ್ಮ ಹೆಗಡೆಯವರು ಅದಕ್ಕೆ ಜವಾಬ್ದಾರಿಯಾಗಿರ್ತಾರೆ. ದಯವಿಟ್ಟು ಈ ಕೆಟ್ಟ ಅವಹೇಳನಕಾರಿ ಮಾತಿಗೆ ಯಾರೋ ಕೈಗೊಡದೆ ಕಿವಿಗೊಡದೆ ನಮ್ಮ ಯೋಜನೆ ಇನ್ನು ಹೆಚ್ಚಿನ ರೀತಿಯಾಗಿ ನಡೆಸಲು ತಾವೆಲ್ಲರೂ ಸಹಕಾರ ಕೊಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರೂ ವಂದಿಸುತ್ತಾ ನಮ್ಮ ಮಾತನ್ನು ಮುಗಿಸುತ್ತಿದ್ದೇನೆ.
ಜ್ಞಾನ ವಿಕಾಸ ಕಾರ್ಯಕ್ರಮ ಮತ್ತು ಧರ್ಮಸ್ಥಳ ಸಂಸ್ಥೆ ಮಹಿಳೆಯರನ್ನು ಮುಂದೆ ತರಲು ಹಾಗೂ ಸ್ವಉದ್ಯೋಗ ಮಾಡಲು ಯೋಜನೆ ಮುಂದಾಗಿದೆ ಎನ್ನುವ ಮುಖಾಂತರ ಮಾಹಿತಿಯನ್ನು ನೀಡಿದಂಥ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಯುತ ದಿನೇಶ್ ಆರ್ವಡಿ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಮುಂದಿನದಾಗಿ ಧನ್ಯವಾದ ಕಾರ್ಯಕ್ರಮವನ್ನು ಆ, ಸೇವಾ ಪ್ರತಿನಿಧಿಯಾದ ಮಾಣಿಕ್ಯಮ್ಮ ಅವರು ನಡೆಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಓಂ ಶ್ರೀ ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸಿಕೊಂಡು ಪೂಜ್ಯ ದಂಪತಿಗಳ ಆಶೀರ್ವಾದವನ್ನು ಬೇಡುತ್ತಾ ಇಂದಿನ ಕಣ್ಣು ತಪಾಸಣಾ ಕೇಂದ್ರದ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರಾದ ದಿನೇಶ್ ಸರ್ ಇವರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಹೇಳ್ತೇನೆ. ಹಾಗೆಯೇ ನಮ್ಮ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ರಾಜೇಶ್ ಸರ್ ಇವರು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತೇನೆ. ನಮ್ಮ ತಾಲೂಕಿನ ಯೋಜನಾಧಿಕಾರಿಗಳು ಸಹ ವೇದಿಕೆಯಲ್ಲಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಹೇಳ್ತೇನೆ. ಹಾಗೆ ನಮ್ಮ ಸೊಸೈಟಿಯ ಉಪಾಧ್ಯಕ್ಷರು ಹಾಗೂ ಜೈನ ಸಮಾಜ ಅಧ್ಯಕ್ಷರಾದ ಲೋಕರಾಜ್ ಸರ್ ಇವರು ವೇದಿಕೆಯಲ್ಲಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಹೇಳ್ತೇನೆ. ಹಾಗೆ ಬಿ ಸಿ ಲಕ್ಷ್ಮೀನಾರಾಯಣ ಇವರು ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಇವರಿಗೂ ಸಹ ಧನ್ಯವಾದವನ್ನು ಹೇಳ್ತೇನೆ. ನಮ್ಮ ಆರೋಗ್ಯ ಇಲಾಖೆಯ A N M Pushpa madam ಇವರು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಸಹ ಧನ್ಯವಾದವನ್ನು ಹೇಳ್ತೇನೆ. ಹಾಗೆ ನಮ್ಮ ಡಾಕ್ಟರು ಮುರುಗೇಶ್ ಇವರು, ಡಾಕ್ಟರ್ ಮುರುಗೇಶ್ ಇವರು ವೇದಿಕೆಯಲ್ಲಿದ್ದಾರೆ, ಮುರುಳಿ ಇವರು ವೇದಿಕೆಯಲ್ಲಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಹೇಳ್ತೇನೆ. ಹಾಗೆ ನಮ್ಮ ಮೇಲ್ವಿಚಾರಕರಾದ ಪುಷ್ಪ ಮೇಡಮ್ ಇವರು ಇದ್ದಾರೆ, ಅವರಿಗೂ ಧನ್ಯವಾದವನ್ನು ಹೇಳ್ತೇನೆ.